Hi friends, welcome back to my channel Putani Kalarava. Gauri Ganesha ಹಬ್ಬ ಮುಗ್ದಿದ್ರು ಗಣೇಶನ ಹವ ಇನ್ನೂ ಕಡಿಮೆ ಆಗಿಲ್ಲ ಅನ್ನೋ ರೀತಿ ನಮ್ಮ ಏರಿಯಾದಲ್ಲೂ ಇನ್ನೂ ಗಣಪತಿ ಇದೆ. ಸೊ ಇವತ್ತು ಗಣಪತಿಯ ಅದ್ಧೂರಿ ಮಹೋ ಗಣಪತಿ ಮಹೋತ್ಸವ ಅಂತ ಏರ್ಪಾಟ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಅನ್ನ ಸಂತರ್ಪಣೆ ಮತ್ತು ನೆಕ್ಸ್ಟ್ ಡೇ ರಂಗೋಲಿ ಸ್ಪರ್ಧೆ ಕೂಡ ಏರ್ಪಾಟ್ ಮಾಡಿದರು. ಅನ್ನ ಸಂತರ್ಪಣೆಗೆ ಪ್ರಿಪ್ರೇಷನ್ ನೋಡಿ ಹೇಗೆ ಮಾಡ್ಕೋತಾ ಇದ್ದಾರೆ ತೋರಿಸ್ತೀನಿ. ಸ್ವಲ್ಪ ಹೈಲೈಟ್ ತೋರಿಸ್ತಾ ಇದ್ದೀನಿ ಅಷ್ಟೇ, ಫುಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಫುಲ್ ವೀಡಿಯೋ ತೋರಿಸಿಲ್ಲ, ಹೈಲೈಟ್ಸ್ ತೋರಿಸ್ತಾ ಇದ್ದೀನಿ. ಮೋರ್ ದ್ಯಾನ್ ಫೈವ್ ತೌಸಂಡ್ ಪೀಪಲ್ಸ್ಗೆ ಇಲ್ಲಿ ಅನ್ನ ಸಂತರ್ಪಣೆ ಕಾರ್ಯ ನಡೀತು. ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದರು. ಸೀಟಿಂಗ್ ಅರೇಂಜ್ಮೆಂಟ್ ಎಲ್ಲ full road full seating arrangement ಮಾಡಿದರು. ಸೊ ಗೌರಿ ಗಣೇಶ ಹಬ್ಬನ ಒಂದೊಂದು ಊರಲ್ಲಿ ಒಂದೊಂದು ರೀತಿ ಸೆಲೆಬ್ರೇಟ್ ಮಾಡ್ತಾರೆ. ಹಾಗೆ ನಮ್ಮ ಹಳ್ಳೀಲಿ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋ ವೀಡಿಯೋನ ನಾನು ಈಗಾಗಲೇ ಶೇರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದವರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಚೆಕ್ ಮಾಡಿ. ನಾವು ಹೋಗೋ ಅಷ್ಟರಲ್ಲಿ ಪೂಜೆ ಎಲ್ಲ ಸ್ಟಾರ್ಟ್ ಆಗಿತ್ತು. ಸೊ ಹೋಮ ಎಲ್ಲ ಮಾಡಿಸಾಗಿತ್ತು. ಧಾನ್ಯ ಕೊಡಿಸೋದು ಅಂತಾರಲ್ಲ, ಆ ರೀತಿ ಇಲ್ಲಿ ಮಾಡ್ತಾಯಿದ್ರು. ಸೊ ಗ ಅದಾದಮೇಲೆ ಹೊರಗಡೆ ಬಂದ್ವಿ ನಾವು. ಗಣೇಶನಿಗೆ ಆಪೋಸಿಟ್ಟು ಗಣೇಶಂಗೆ ಕಾಣೋ ರೀತಿ ಓಮ್ ಅಂತ ಕರ್ಪೂರದಲ್ಲಿ ಬರೆದ್ಬಿಟ್ಟು ಕರ್ಪೂರದ ಆರತಿ ಮಾಡಿದರು. ನೋಡೋಕೆ ತುಂಬ ಚೆನ್ನಾಗಿತ್ತು. ಸೊ ಅದಾದಮೇಲೆ ಮತ್ತೆ ಒಳಗಡೆ ಹೋಗಿ ನೋಡಿದ್ವಿ ಏನೇನಿದೆ ಅಂತ. ಇದು ರಂಗೋಲಿ ಸ್ಪರ್ಧೆಗೆ ಪ್ರೈಸಸ್ ಅಂತೆ. So first prize fridge, second prize washing machine, third prize ಬಂದುಬಿಟ್ಟು ಮಿಕ್ಸರ್ ಮಿಕ್ಸಿ ಕೊಡ್ತಾ ಇದ್ದಾರೆ. ಅದನ್ನೆಲ್ಲ ನೋಡ್ಕೊಂಡ್ವಿ. ಅಲ್ಲಿ ಮತ್ತೆ ಪ್ರಸಾದ ರೆಡಿ ಮಾಡ್ತಾಯಿದ್ರು. ಪಪ್ಪಾಯದಲ್ಲಿ ಪ್ರಸಾದ ರೆಡಿ ಮಾಡ್ತಾಯಿದ್ರು. ನನಗಿದೊಂದು ಸ್ವಲ್ಪ ಸ್ಪೆಷಲ್ ಅಂತ ಅನ್ನಿಸ್ತು. ಸೊ ಎಲ್ಲರೂ ಮಿಕ್ಸ್ಡ್ ಫ್ರೂಟಲ್ಲಿ ಮಾಡ್ತಾರೆ, ಇಲ್ಲಿ ಪಪ್ಪಾಯಲ್ಲಿ ಮಾಡ್ತಾಯಿದ್ರು. ಅದಾದಮೇಲೆ ನೆಕ್ಸ್ಟ್ ಡೇ ವಿಡಿಯೋನ ನಾನು ಇಲ್ಲೇ ಕಂಟಿನ್ಯೂ ಮಾಡಿದ್ದೀನಿ ರಂಗೋಲಿ ಸ್ಪರ್ಧೆದು. ನೋಡಿ ಈ ಈ ರಂಗೋಲಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಶೈನಿಂಗ್ ಇತ್ತು ಇದು. ಇದೇ ಅಲ್ಲಿ ಓವರಾಲ್ ರಂಗೋಲಿಗೆಲ್ಲ ಇದೇ ಹೈಲೈಟ್ ಆಗಿತ್ತು. ಇದು ನೆಕ್ಸ್ಟು ಪಿಕಾಕ್ದು ನೋಡಿ, ಮಧ್ಯದಿಂದ ಗಣಪತಿ ತೊಗೊಂಡಿದ್ದಾರೆ. ಗಣೇಶ ಮಹೋತ್ಸವ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲರೂ ಗಣಪತಿಗೆ ತುಂಬಾ ಪ್ರಿಫರೆನ್ಸ್ ಕೊಟ್ಟಿದ್ದರು. ಅವರು ಬಿಟ್ಟಿರೋ ರಂಗೋಲಿಲೆಲ್ಲ ಜಾಸ್ತಿ ಇದ್ದಿದ್ದು ಅಂದರೆ ಗಣಪತಿನೇ. ಇದೊಂದು ಹುಡುಗಿ ಹುಡುಗಿ ಮಾಡಿದ್ದಾರೆ ನೋಡಿ. ಜಾಸ್ತಿ ನೋಡಿದ್ದು ನನ್ನ ಗಣಪತಿನೇ. ಇದಂತೂ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ಪಿಕಾಕ್ದು ತುಂಬ ಶೈನಿಂಗ್ ಬರ್ತಾಯಿತ್ತು ಅಲ್ಲಿ. ನಾನು ಈವ್ನಿಂಗ್ ವಿಡಿಯೋ ಮಾಡಿದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಸ್ವಲ್ಪ ದೊಡ್ಡದು ರಂಗೋಲಿ, ನೋಡೋಕ್ಕೆ ಚಿಕ್ಕದಂಗೆ ಕಾಣಿಸ್ತಾ ಇದೆ. ಸೊ ನೆಕ್ಸ್ಟು ನೋಡಿ, ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಎಲ್ಲ ರಂಗೋಲಿನೂ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಕೆಲವನ್ನ ಫೋಟೋ ತೆಗೆದು ಲಾಸ್ಟಲ್ಲಿ ಹಾಕಿರ್ತೀನಿ. ನೋ ವೀಡಿಯೋನ ಕೊನೆವರೆಗೂ ನೋಡಿ. ಇದು ನೋಡಿ, ಮಧ್ಯದಲ್ಲಿ ಗಣಪತಿ ಬಿಟ್ಟಿದ್ದಾರೆ, ಆಮೇಲೆ ಪಿಕಾಕ್ ಬಿಟ್ಟಿದ್ದಾರೆ. ಸುಮ್ಮನೆ ನೋಡಿದರೆ ನೀವು ಏನೂ ಅರ್ಥ ಆಗಲ್ಲ, ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ನೋಡಿದರೆ ಗಣಪತಿ ಎಲ್ಲ ಚಿತ್ರದಲ್ಲೂ ಇರೋದು ನಾವು ನೋಡ್ಬೋದು. ಇದು ಅಷ್ಟೇ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ಹ್ಯಾಪಿ ಗಣೇಶ ಚತುರ್ಥಿ ಅಂತ ಬರೆದಿದ್ದಾರೆ. ಕೆಳಗಡೆ ಒಂದು ಸ್ಮಾಲ್ ಇಲಿ ಕೂಡ ಇದೆ. ಇದು ದೊಡ್ಡ ಗಣೇಶ ಅಂತ ಹೇಳ್ಬೋದು. ಅಲ್ಲಿ ಬಿಟ್ಟಿರೋದ್ರಲ್ಲೆಲ್ಲ ದೊಡ್ಡ ಗಣೇಶ ಅಂದರೆ ಇದೇನೆ ನೋಡಿ. ಇದು ತುಂಬ ದೊಡ್ಡ ಗಣೇಶ. ರೋಡ್ ಪೂರ್ತಿ ಬಿಟ್ಕೊಟ್ಟಿದ್ರು ರಂಗೋಲಿ ಸ್ಪರ್ಧೆಗೆ. ತುಂಬ ನೀಟಾಗಿ ಮೇಂಟೈನ್ ಮಾಡಿದರು. ಸಂಜೆ ಆದರೂ ಒಂದು ರಂಗೋಲಿನೂ ಏನೂ ಆಗಿರಲಿಲ್ಲ. ಮೇ ಬಿ ಫಸ್ಟ್ ಪ್ರೈಸ್ ಇದಕ್ಕೆ ಬಂದಿರ್ಬೋದು. ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಲಾಸ್ಟಿಗೆ ವಿಡಿಯೋ ಮಾಡೋಕ್ಕಾಗದಿರೋ ಚಿತ್ರಗಳನ್ನೆಲ್ಲ ಹಾಗೆ ಫ ಕ್ಲಿಪ್ಸ್ ತೆಗೆದು ಹಾಕಿದ್ದೀನಿ. ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. Thanks for watching. Keep supporting us.